ಹಿಂಗ್ ಸರ್ ಓಪ.
ಸರ್ವಲೋಕಾನಾಂ
ಸರ್ ಓಪ.
ಓಂ ವೇದಾಗಮ ಪಂಡಿತೈಕಾಂತ ರಾಮ ಪ್ರಾಣ ಪ್ರತಿಷ್ಠಾಪನಾಚಾರ್ಯ ವಂದೇ ವಿಶ್ವಕರ್ಮ ಜಗದ್ಗುರು ಮೌರುಷಾವಧೀಶ್ವರ ನಮೋ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗುರುಪೂರ್ಣಿಮೆ ನಿಮಿತ್ತವಾಗಿ ಇಂದಿನ ಕಲಬುರಗಿ ನಗರದ OBC Morcha ಅಧ್ಯಕ್ಷರು ಹಾಗೂ ವಿಶ್ವಕರ್ಮ ಹೋರಾಟ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ದೇವೇಂದ್ರ ದೇಸಾಯಿ ಕಲ್ಲೂರು ದಂಪತಿಗಳು ಕಲ್ಲೂರು ಪರಿವಾರ ಸಹಿತವಾಗಿ ಇಂದಿನ ದಿವಸ ತಮ್ಮ ಮನೆಯ ಗುರುಗಳಿಗೆ ಸ್ವಾಮಿ ಸಮರ್ಥ ಮಠದಲ್ಲಿ ಗುರುಗಳಿಗೆ ನಾಣ್ಯದಿಂದ ತುಲಾಭಾರ ಮಾಡಬೇಕೆಂದು ನಿಶ್ಚಯಿಸಿ ಸ್ವಾಮಿ ಸಮರ್ಥನ ಸಾನ್ನಿಧ್ಯದಲ್ಲಿ ಇಂದಿನ ದಿವಸ ನಮಗೆ ತುಲಾಭಾರ ಸಹಿತವಾಗಿ ಮಾಡಿ ಗುರು ಗುರು ನಗರೋರಧಿಕಂ ಗುರುವೇ ಸರ್ವಲೋಕಾನಾಂ ವಿಷಜೇ ಭವ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರುವಿನಕಿನ ದೊಡ್ಡ ವಸ್ತು ಜಗತ್ನಾಗ ಯಾವ ಇಲ್ಲ ಅಂತೇಳಿ ಶಾಸ್ತ್ರ ಸಮ್ಮತ ಹೇಳ್ತದ. ಅದಕ್ಕಾಗಿ ಈ ಚಾತುರ್ಮಾಸತ್ಯನ ನಿನ್ನೆ ಏಕಾದಶಿಯಿಂದ ಸ್ಟಾರ್ಟ್ ಆಗ್ತದಲ್ಲ, ಅದು ಕಾರ್ತೀಕ ಶುದ್ಧ ಪೌರ್ಣಿಮೆವರೆಗೂ 4 ತಿಂಗಳ ದೇವತೆಗಳು ನಿದ್ರಾವಸ್ಥೆಯಲ್ಲಿರ್ತಾರೆ. ಅದಕ್ಕಾಗಿ ಇಂದಿನ ದಿವಸ ಏನೇ ಈ 4 ತಿಂಗಳ ಗುರುಗಳಿಗೆ ದೊಡ್ಡ ಪ್ರಾಧಾನ್ಯತೆ ನಮ್ಮ ಭಾರತೀಯ ಸಂಸ್ಕೃತದಲ್ಲಿ. ಅದಕ್ಕಾಗಿ ಇಂದಿನ ದಿವಸ ಗುರುವೇ ಸರ್ವಲೋಕಾನಾಂ ವಿಷಜೇ ಭವ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ ಎಂಬ ಉಕ್ತಿಯಂತೆ ಇಂದಿನ ದಿವಸ ತಮ್ಮ ಗುರುಗಳಿಗೆ ಕಲ್ಲೂರ ಪರಿವಾರದಿಂದ ಸಮಸ್ತ ಕಲಬುರಗಿ ಸಮಾಜ ಬಾಂಧವರಿಂದ ಇಂದಿನ ದಿವಸ ಭಿವು ನಕೋ ಮೀ ತುಜಾ ಪಾಟಿ ಹೈ म्हणतात कोण स्वामी समर्थ त्यांच्या सानिध्यात आमच्या तुलाभार केलेला आहे. सगळ्यांना मी आभारी हो. सर्वे जना सुखिनो भवन्तु हो, सर्वे सज्जना सुखिनो भवन्तु. ओम शांति शांति शांति.
ನಾಡಿನ ಜನತೆಗೆ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇಂದು ಶ್ರೀ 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 ಬಾಬು ರಾಮಚಂದ್ರ ಮಹಾಸ್ವಾಮೀಜಿಗಳು, ಆಲ್ಮೇಲ್ ಶ್ರೀಮಠದ ಪೀಠಾಧಿಪತಿಗಳು ಮತ್ತು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಾಮಚಂದ್ರ ಮಹಾಸ್ವಾಮೀಜಿಗಳಿಗೆ ಗುರುಪೂರ್ಣಿಮೆ ಅಂಗವಾಗಿ ತುಲಾಭಾರ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮ ಕಲಬುರಗಿಯ ಯುವ ಮುಖಂಡರು, ವಿಶ್ವಕರ್ಮ ಹೋರಾಟ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ದೇವೇಂದ್ರ ದೇಸಾಯಿ ಕಲ್ಲೂರು ಮತ್ತು ಶಾರದಾ ತಂಗಿ ಇವರಿಂದ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಇಂದು ಕಲಬುರಗಿಯ ಹುಮ್ನಾಬಾದ್ ರಿಂಗ್ ರಸ್ತೆಯಲ್ಲಿ, ಹುಮ್ನಾಬಾದ್ ರೋಡದ ರಸ್ತೆಯಲ್ಲಿ ಸ್ವಾಮಿ ಸಮರ್ಥ ದೇವಾಲಯದ ಆವರಣದಲ್ಲಿ ದೇವೇಂದ್ರ ದೇಸಾಯಿ ಕಲ್ಲೂರು ಮತ್ತು ದಂಪತಿಗಳಿಂದ ಅವರ ನೇತೃತ್ವದಲ್ಲಿ ಮತ್ತು ಸಮಾಜದ ಗಣ್ಯರ ಸಮ್ಮುಖದಲ್ಲಿ ರಾಮಚಂದ್ರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದೇವೇಂದ್ರ ದೇಸಾಯಿ ಕಲ್ಲೂರ ಬಗ್ಗೆ ಹೇಳಬೇಕಂತಂದರೆ, ಹೋರಾಟಗಾರರು, ಸಮಾಜದ ಬಗ್ಗೆ ಕಳಕಳಿ ಹೊಂದಿದವರು, ಸಮಾಜದ ಬಗ್ಗೆ ಅಭಿವೃದ್ಧಿಯನ್ನು ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ, ಸಮಾಜದ ಅಭಿವೃದ್ಧಿ ಆಗಬೇಕು, ಸಮಾಜ ಒಗ್ಗಟ್ಟಾಗಬೇಕು, ಬೆಳಿಬೇಕು ಎನ್ನುವ ಒಂದು ಹಂಬಲ ಮತ್ತು ಹುಮ್ಮಸ್ಸು. ಈ ರೀತಿಯಾಗಿ ಇದಕ್ಕೂ ಮೊದಲು ರಾಮಚಂದ್ರ ಮಹಾಸ್ವಾಮಿಗಳಿಗೆ ಕಲಬುರಗಿಯಲ್ಲಿ ಸುಮಾರು ಒಂದು 2 ವರ್ಷದ, ಕಳೆದ 2 ವರ್ಷದಿಂದ ಕಿರೀಟಧಾರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಇದೇ ದೇವೇಂದ್ರ ದೇಸಾಯಿ ಕಲ್ಲೂರು ಅವರು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರು. ಈಗ ಮತ್ತೆ ಅದೇ ಗುರುಗಳ ಒಂದು ಆಶೀರ್ವಾದ ಬಲದಿಂದ ತುಲಾಭಾರ ಕಾರ್ಯಕ್ರಮವನ್ನು ನಾಣ್ಯಗಳಿಂದ ಈ ತುಲಾಭಾರ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಅವರಿಗೆ ಗುರುಗಳ ಆಶೀರ್ವಾದ ಮತ್ತು ದೇವರ ಕೃಪೆ ದೇವೇಂದ್ರ ದೇಸಾಯಿ ಕಲ್ಲೂರು ದಂಪತಿಗಳಿಗೆ ಇದೇ ರೀತಿ ದೇವರು ನಡೆಸಿಕೊಡಲಿ, ಆರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ಗುರುಗಳ ಆಶೀರ್ವಾದ ಈಗಾಗಲೇ ಪಡೆದಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದಾಗಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಅಭಿಮಾನಿಗಳು, ಬಂಧು ಬಳಗದವರು, ಸಮಾಜದ ಗಣ್ಯರು ಈ ಒಂದು ಕಾರ್ಯಕ್ರಮ ಆಗಮಿಸಿ ಶುಭ ಕೋರಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಅರ್ಪಿಸುತ್ತಾ ನಾನು.